Hi, welcome to my kitchen. Hi friends, gobi manchurian ಎಲ್ಲರ ಫೇವ್ರೇಟ್ ಆಗಿರೋ ಚಾಟ್ಸ್ ಇದು. ಹೇಗೆ ಮನೆಯಲ್ಲೇ ಮಾಡೋದು ಅಂತ ತೋರಿಸ್ಕೊಡ್ತೀನಿ ತುಂಬ ಸುಲಭವಾಗಿ. ಒಂದು ಜಾರ್ಗೆ ಒಂದು ಏಳರಿಂದ ಎಂಟು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಒಂದೇ ಒಂದು ಟೊಮೊಟೊ ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲ ಸ್ಕಿಪ್ ಮಾಡ್ಬೋದು. ಬಟ್ ಟೊಮೊಟೊ ನಾನು ಯಾವಾಗಲೂ ಹಾಕ್ಕೊಳ್ತೀನಿ. ಒಂದು ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಪುದೀನ ಇಷ್ಟನ್ನು ಹಾಕ್ಕೊಂಡು ಆಮೇಲೆ ನಾಲ್ಕು ಅದ್ರ ಜೊತೆಗೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ರುಬ್ ನೀಟಾಗಿ ರುಬ್ಕೋತಾ ಇದ್ದೀನಿ. ಆಮೇಲೆ ಒಂದು ಕಪ್ಪು ನಾನು ಮೈದಾ ಹಸಿಟ್ಟನ್ನ ಜರಡಿ ಮಾಡ್ಕೊತಾ ಇದ್ದೀನಿ. ಯಾರೆಲ್ಲ ನನ್ನ ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಟಚ್ ಮಾಡಿ. ನಾನು ನನ್ನ ಚಾನಲ್ಗೆ ಹಾಕೋ ವಿಡಿಯೋ ಮೊದಲನೇದಾಗಿ ನಿಮಗೆ ಬರುತ್ತೆ. ಆಮೇಲೆ ಈ ಟೈಮಲ್ಲಿ ಒಂದು ಕಪ್ಪು ನಾನು ಅಕ್ಕಿ ಹಸಿಟ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿ ಹಸಿಟ್ಟು ಜಲ್ಡಿ ಮಾಡಿದ್ದೀನಿ. ಆಮೇಲೆ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ, ಸ ಫ್ರೆಂಡ್ಸು ರಿಲೇಟಿವ್ಸ್ಗೆಲ್ಲ ಶೇರ್ ಮಾಡಿ. ಆಮೇಲೆ ಮೂರು ಸ್ಪೂನು ಕಾರ್ನ್ಫ್ಲೋರ್ ಹಾಕೋತಾ ಇದ್ದೀನಿ. ಇದನ್ನು ಹಾಕೊಳ್ಳಿ, ತುಂಬ ಗರ್ಗರಿಯಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ಆಮೇಲೆ ಮೂರು ಕಪ್ಪಷ್ಟು ನಾನು ಎಲೆಕೋಸನ್ನ ಸಣ್ಣ ಕಟ್ ಮಾಡಿ ಒಂದು ನಾಲ್ಕು ಸತಿ ತೊಳೆದ್ಬಿಟ್ಟು ಬಳಸ್ತಾ ಇದ್ದೀನಿ. ಆಮೇಲೆ ಒಂದು ಸ್ವಲ್ಪ ಖಾರ ಪುಡಿ, ಒಂದು ಅರ್ಧಕ್ಕಿಂತ ಅರ್ಧ ಇಲ್ಲ ಕಾಲು ಸ್ಪೂನ್ ಖಾರ ಪುಡಿ ಹಾಕೊಳ್ಳೋಣ. ಮತ್ತು ಇದು ಏನದು ಗರಂ ಮಸಾಲ ಒಂದು ಸ್ಪೂನ್ ಹಾಕೋತಾ ಇದ್ದೀನಿ. ಒಂದು ಅರ ಕಾಲು ಸ್ಪೂನಷ್ಟು ಅರಿಶಿನ. ಆಮೇಲೆ ಇದು ಚಿಕನ್ ಮಸಾಲ, ಚಿಕನ್ ಮಸಾಲ ಒಂದು ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಇವೆಲ್ಲ ಹಾಕ್ಬಿಟ್ಟು ಕಲ್ ಚೆನ್ನಾಗಿ ಕಲಿಸ್ಕೊಳ್ಳೋಣ ಡ್ರೈ ಆಗಿ. ಸೊ ಮಕ್ಕಳೆಲ್ಲ ತುಂಬ ಇಷ್ಟಪಡ್ತಾರೆ ಒಂದ್ಸತಿ ಮಾಡಿ. ಆಮೇಲೆ ಇದು ಕಲರ್ ಹಾಕೋತಾ ಇದ್ದೀನಿ. ನಂತರ ರೆಡ್ ಕಲರ್ ಇರಲಿಲ್ಲ, ಕೇಸರಿ ಕಲರ್ ಹಾಕೋತಾ ಇದ್ದೀನಿ. ಇದು ಆಪ್ಷನಲ್ಲು, ನಾನು ಬಣ್ಣ ಮನೇಲಿ ಮಾಡೋದಕ್ಕೆ ಹಾಕೋದಿಲ್ಲ. ವಿಡಿಯೋ ಮಾಡ್ತಾ ಇದೀನಲ್ಲ, ವಿಡಿಯೋಗೋಸ್ಕರ ನಾನು ಕಲರ್ ಹಾಕ್ತಾ ಇರೋದು. ನೀವು ಮನೇಲಿ ಮಕ್ಕಳೆಲ್ಲ ತಿಂತಾರೆ ಅನ್ನೋ ಒಂದು ಕಾರಣಕ್ಕೆ ನೀವು ಕಲರ್ನ ಸ್ಕಿಪ್ ಮಾಡ್ಬೋದು. ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಆಮೇಲೆ ಇದು ಫ್ರೆಂಡ್ಸು ರಿಲೇಟಿವ್ಸ್ಗೆಲ್ಲ ಶೇರ್ ಮಾಡಿ, ತುಂಬ ಚೆನ್ನಾಗಿದೆ, ತುಂಬ ಸುಲಭವಾಗೂ ಇದೆ. ಅಂಗಡಿಯಲ್ಲೆಲ್ಲ ಏನೇನು ಹಾಕಿ ಮಾಡಿರ್ತಾರೋ, ಸೊ ಇದನ್ನೇ ಮನೇಲಿ ಮಾಡಿಕೊಟ್ಟಾಗ ಮಕ್ಕಳು ತುಂಬ ಇಷ್ಟಪಟ್ಟು ಖುಷಿಯಾಗಿ ತಿಂತಾರೆ. ಸೊ ಸೊ ಗಟ್ಟಿಯಾಗಿ ಕಲಿಸ್ಕೊಳ್ಳೋಣ, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು. ಇದನ್ನ ಒಂದು ಕಾಲು ಗಂಟೆ ಒಂದು ಪ್ಲೇಟ್ ಮುಚ್ಚಿಬಿಟ್ ಬಿಟ್ಬಿಟ್ರೆ ಸಾಫ್ಟ್ ಆಗುತ್ತೆ. ಸೊ ಗಟ್ಟಿಯಾಗಿ ಕಲಿಸ್ಕೊಂಡ್ರೆ ಆಮೇಲೆ ಸರಿ ಹೋಗುತ್ತೆ. ಸೊ ಎಣ್ಣೆ ಕಾಯಕ್ಕೆ ಇಟ್ಬಿಟ್ಟು ನೋಡಿ, ಈಗ ಪ್ಲೇಟ್ ತೆಗೆದ್ಬಿಟ್ಟು ಎಷ್ಟು ಸಾಫ್ಟಾಗಿ ಬಂದಿದೆ. ಸೊ ಈಗ ಚುಕ್ ಚುಕ್ಕದಾಗಿ ಒಂದೊಂದೇ ಬಿಟ್ಕೊಳ್ಳೋಣ.
ಆಮೇಲೆ ಫ್ರೆಂಡ್ಸ್, ಇದು ಗೋಬಿ ಮಂಚೂರಿ ನನಗೆ ಮಾಡೋಕ್ಕೆ ಬರ್ತಾ ಬರ್ತಾ ಇರಲಿಲ್ಲ. ನಾನು ನಮ್ಮ ಎದುರುಗಡೆ ಮನೇಲಿ ರಾಧಾ ಅಂತ ಇದ್ದಾಳೆ, ಅವಳು ಹೇಳ್ಕೊಟ್ಟಿದ್ದು. ಅವಳು ಫುಲ್ಲು ಮೈದಾ ಹಸಿಟ್ಟಲ್ಲೇ ಮಾಡ್ತಾಳೆ. ನಮ್ಮ ಮಕ್ಕಳಿಗೆ ತುಂಬ ಇಷ್ಟ ಆಗಿರೋದ್ರಿಂದ ಮೈದಾ ಹಸಿಟ್ಟಲ್ಲಿ ಅಷ್ಟು ಆರೋಗ್ಯ ಇರಲ್ಲ ಅಂದ್ಬಿಟ್ಟು ನಾನೇನು ಮಾಡ್ತೀನಿ, ಅಕ್ಕಿ ಹಸಿಟ್ಟು ಮುಕ್ಕಾಲು ಭಾಗ, ಕಾಲು ಭಾಗ ಮೈದಾ ಹಾಕ್ಕೊಳ್ತಾ ಇದ್ದೆ. ಈಗ ಸ್ವಲ್ಪ ಚೆನ್ನಾಗಿ ಬರಲಿ ಅಂದ್ಬಿಟ್ಟು ನಾನು ಒಂದೊಂದು ಕಪ್ ತೊಗೊಂಡಿದ್ದೀನಿ. ಅಕ್ಕಿ ಹಸಿಟ್ಟು ಒಂದು ಕಪ್ಪು, ಮೈದಾ ಹಸಿಟ್ಟು ಒಂದು ಕಪ್ಪು. ಪೂರ್ತಿ ಮೈದಾ ಅಲ್ಲಿ ಮಾಡೋದ್ಕಿಂತ ಇದು ಮಕ್ಕಳಿಗೆ ಅಷ್ಟು ಅನ್ಹೆಲ್ದಿ ಆಗಿರೋದ್ರಿಂದ ಪೂರ್ತಿ ನಾವು ಮೈದಾಲೇ ಮಾಡಿದ್ರೆ ಇನ್ನೂ ಅನ್ಹೆಲ್ದಿ ಜಾಸ್ತಿ ಆಗುತ್ತೆ ಅಂತ ಒಂದು ಸ್ವಲ್ಪ ನನಗೆ ಹೇಗೆ ಬೇಕೋ ಆ ಥರ ನಾನು ಚೇಂಜ್ ಮಾಡ್ಕೊಂಡಿದ್ದೀನಿ. ಸುಮಾರು ಚೇಂಜ್ ಮಾಡ್ಕೊಂಡಿದ್ದೀನಿ ಇದರಲ್ಲಿ, ಒಂದು ಎರಡು ಅಂತಲ್ಲ, ಸುಮಾರು ನಾನು ಚೇಂಜ್ ಮಾಡ್ಕೊಂಡಿದ್ದೀನಿ. ಸೊ ಇದು ಚೆನ್ನಾಗಿ ಕ್ರಿಸ್ಪಿಯಾಗಿ ಬೆಂದಿದೆ. ಇದನ್ನೆಲ್ಲ ಎತ್ಕೊಳ್ಳೋಣ. ಕಾರ್ನ್ಫ್ಲೋರ್ನ ಸ್ಕಿಪ್ ಮಾಡಿಬಿಡಿ, ಯಾಕೆಂದರೆ ಯಾರು ಕಾರ್ನ್ಫ್ಲೋರ್ನ ಹಾಕಲ್ಲ. ಇದು ನಾನು ಕ್ರಿಸ್ಪಿಯಾಗಿ ಬರಲಿ ಅಂತ ನಾನು ಹಾಕ್ಕೊಳ್ಳೋದು. ಸೊ ತುಂಬ ಚೆನ್ನಾಗಿ ಬರುತ್ತೆ. ಒಂದು ಮೂರು ಸ್ಪೂನ್ ಹಾಕ್ಕೊಳ್ಳಿ. ಎಲ್ಲ ಚೆನ್ನಾಗಿ ನೋಡಿ ಕಲರ್ ಹೆಂಗೆ ಬಂದಿದೆ ಬಣ್ಣ ಹಾಕಿರೋದ್ರಿಂದ. ನಾನು ಮನೇಲೇ ಮಾಡ್ಕೊಳ್ಳೋದ್ರಿಂದ ಇಷ್ಟು ಕಲರ್ ಬರೋದಿಲ್ಲ, ಇವತ್ತು ವಿಡಿಯೋಗೋಸ್ಕರ ಆ ಕಲರ್ ಹಾಕಿರೋದು. ಸೊ ಇನ್ನೊಂದು ಸತಿ ಅದೇ ಥರ ಚುಕ್ ಚುಕ್ಕದಾಗಿ ಹಾಕಿ ಬಿಟ್ಕೋತಾ ಇದ್ದೀನಿ. ಸೊ ನಾವು ಯಾರಿಂದ ಏನೇ ಕಲ್ತರೂ ಅದು ಮಾಡ್ತಾ ಮಾಡ್ತಾ ಅದು ನಮ್ಮ ಸ್ಟೈಲ್ಗೆ ತೊಗೊಂಬಂದ್ಬಿಡ್ತೀವಿ. ನಾವು ಏನು ಬೇಕು ನಾವು ಅದಕ್ಕೆ ಎಕ್ಸ್ಟ್ರಾ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಳ್ಳೋದು, ಕೆಲವೊಂದು ಕ್ಯಾನ್ಸಲ್ ಮಾಡೋದು, ಈ ಥರ ಎಲ್ಲ ಮಾಡ್ತೀವಿ ಫ್ರೆಂಡ್ಸ್. ಬೇರೆಯವರಿಂದ ಕಲಿಯೋದು ತಪ್ಪಲ್ಲ, ಬಟ್ ಅದು ನಮ್ಮ ಸ್ಟೈಲಲ್ಲೂ ಮಾಡೋದನ್ನ ಕಲ್ತ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ನೋಡಿ, ಫಸ್ಟ್ ನಾನು ಬೇಯಿಸಿದ್ನೆಲ್ಲ ಖಾಲಿನೇ ಮಾಡಾಕ್ಬಿಟ್ಟಿರೋ. ನಮ್ಮ ಮನೇಲಿ ಗ್ರೇವಿಗೂ ಮುಂಚೆ ಈ ಡ್ರೈಯಲ್ಲಿ ಒಂದು ಸತಿ ತಿಂತಾರೆ, ತುಂಬಾ ಚೆನ್ನಾಗಿತ್ತು. ಸೊ ಒಂದು ಸತಿ ಪೂರ್ತಿ ಖಾಲಿಯಾಗಿ ಹೋಗಿದೆ. ಈ ಸತಿ ನಾನು ಗೊಜ್ಜಲ್ಲಿ ಗೊ ಗ್ರೇವಿ ಮಾಡಿ ಹಾಕ್ಕೊಳ್ತೀನಿ. ಸೊ ಎಲ್ಲ ಕ್ರಿಸ್ಪಿಯಾಗಿ ಬೆಂದಿದೆ. ಈಗ ಒಂದು ಬಾಣಲಿಗೆ ಒಂದು ಎರಡು ಎರಡರಿಂದ ಮೂರು ಸ್ಪೂನ್ ಎಣ್ಣೆ ಹಾಕೋತಾ ಇದ್ದೀನಿ. ಜಾಸ್ತಿ ಏನು ಎಣ್ಣೆ ಹಾಕೋಬಿಡಿ, ಎಲ್ಲ ಎಣ್ಣೆಯಲ್ಲಿ ಬೆಂದಿರೋದ್ರಿಂದ ಒಂದು ಮೂರು ಸ್ಪೂನ್ ಸಾಕು ಒಂದು ಸ್ವಲ್ಪ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಏನು ರುಬ್ಬಿದ್ನೋ ನಾನು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಇವೆಲ್ಲ ಹಾಕಿ ಅದನ್ನು ಈ ಟೈಮಲ್ಲಿ ಹಾಕ್ಕೊಂಡು ಒಂದು ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಕುದೀತಾ ಇದೆ. ಇದು ಒಂದು ಸ್ವಲ್ಪ ಖಾರ ಪೌಡ್ರ್ ಹಾಕ್ಕೋತಾ ಇದ್ದೀನಿ, ಯಾಕೆಂದರೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೆ ಮತ್ತು ಖಾರ ಪೌಡ್ರು ಕ ಹಿಟ್ಟು ಕಲಸುವಾಗ ಹಾಕ್ಕೊಂಡಿರೋದ್ರಿಂದ ಒಂದು ಸ್ವಲ್ಪ ಹಾಕೋತಾ ಇದ್ದೀನಿ. ಸ್ವಲ್ಪ ಅರಿಶಿನ ಪೌಡರು, ಎರಡು ಸ್ಪೂನ್ ಗರಂ ಮಸಾಲ, ಎರಡು ಸ್ಪೂನ್ ಚಿಕನ್ ಮಸಾಲ ಇವೆಲ್ಲ ಹಾಕ್ಕೊಂಡು, ಮತ್ತು ಈ ಚಾಟ್ ಮಸಾಲ ಆಪ್ಷನಲ್ಲೂ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಏನು ಬೇಡ, ಇದ್ದರೆ ಚೆನ್ನಾಗಿರುತ್ತೆ ಹಾಕ್ಕೊಳ್ಳಿ. ಅದೊಂದು ಅರ್ಧ ಸ್ಪೂನ್ ಹಾಕ್ಕೊಂಡು ಚೆನ್ನಾಗಿ ಕುದೀತಾ ಇದೆ. ಸ್ವಲ್ಪ ಗಟ್ಟಿ ಆಯಿತು ಗ್ರೇವಿ ಅನ್ನಿಸ್ತು. ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಕುದ್ದಿರೋದಕ್ಕೆ ಏನು ನಾವು ಎಲೆಕೋಸಿಂದು ಬೋಂಡ ಥರ ಕರ್ಕೊಂಡಿದ್ವು ಗೋಬಿ ಗೋಬಿ ಅದನ್ನೇ ಇದ್ರೊಳಗಡೆ ಹಾಕ್ಕೊಂಡು ಸ್ವಲ್ಪ ಬೇಯಿಸ್ಕೊಂಡು ಇದನ್ನು ಮಕ್ಳಿಗೆ ತಿನ್ನೋಕೆ ಕೊಡೋಣ. ಆಮೇಲೆ ಇದು ಟೊಮೆಟೊ ಕೆಚಪ್ಪು ಆಪ್ಷನಲ್ಲು, ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ. ನಾನಿತ್ತು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಈ ಹೊರ್ಗಡೆ ಸ್ಟೈಲಲ್ಲಿ ಚೆನ್ನಾಗಿರುತ್ತೆ ಅಂತ ಹಾಕೋತಾ ಇದ್ದೀನಿ. ಸೊ ಇದ್ದರೆ ಹಾಕ್ಕೊಳ್ಳಿ ನೀವು. ಸೊ ರೆಡಿಯಾಗಿದೆ, ಸರ್ವ್ ಮಾಡಿ ಹೇಗಿದೆ ಅಂತ ಟೇಸ್ಟ್ ಮಾಡಿ ಹೇಳಿ. ಇಷ್ಟೊತ್ತು ನಾನು ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು ಫ್ರೆಂಡ್ಸ್. ಹೀಗೆ ಸಪೋರ್ಟ್ ಮಾಡ್ತಾಯಿರಿ.